Hi friends, welcome back to my YouTube channel. ನಾನಿವತ್ತು ಕ್ರೋಶಾ ಕುಚ್ಚು ಡಿಸೈನ್ನ ಹೆಂಗೆ ಹಾಕೋದು ಅಂಥೇಳಿ ತೋರಿಸ್ಕೊಡ್ಲಿಕತ್ತೀನಿ. ಇದು ಬೀಡ್ಸ್ ಇರಲಾರ್ದೆ ವರ್ಕ್. ಯಾರ್ಯಾರಿಗೆ ಬೀಡ್ಸ್ ಹಾಕಿ ಕ್ರೋಶಾ ಕುಚ್ಚು ಹಾಕೊಳ್ಳೋದು ಇಷ್ಟ ಇರಲ್ಲ, ಅಂಥವರಿಗೆ ಈ ಡಿಸೈನ್ ಇಷ್ಟ ಆಗ್ತದೆ ನೋಡಿರಿ. ಇದು ಸೀರೆ ಬಂದು ಗ್ರೀನ್ ಕಲರ್ ಮತ್ತು ಪಿಂಕ್ ಕಲರ್ ಪಲ್ಲು ಅದ. ಒಳಗೆಲ್ಲ dot dot golden colour flowers ಅದ.
ಬರ್ರಿ, ಇದು ಒಂದು ಗ್ರ್ಯಾಂಡ್ ವರ್ಕಿಂದ ಡಿಸೈನ್ ಹೆಂಗೆ ಹಾಕೋದು ಅಂಥೇಳಿ ನೋಡೋಣ. ನೋಡಿರಿ, ಫಸ್ಟ್ ನಾನು ಲಾಕ್ ಮಾಡ್ಕೊಂಡೀನಿ. ಲಾಕ್ ಮಾಡ್ಕೊಂಡಾದ್ಮೇಲೆ 5 ಚೈನ್ಸ್ ಹಾಕಬೇಕು. 5 ಚೈನ್ಸ್ ಹಾಕಿ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿರಿ, ಅದು ಎಲ್ಲಿಗೆ ಬರ್ತದೆ ಅಲ್ಲಿಗೆ ಒಂದು ಸಿಂಗಲ್ ಕ್ರೋಶೆ ಹಾಕ್ಕೊಳ್ಬೇಕು. ಸಿಂಗಲ್ ಕ್ರೋಶೆ ಹಾಕ್ಕೊಂಡು ಮತ್ತು 5 chains, 1 2 3 4 5, 5 chains ಹಾಕಿ ಮತ್ತು ಅದನ್ನು ಎಲ್ಲಿಗೆ ಬರ್ತದ ನೋಡಿ.
ಲಾಕ್ ಮಾಡ್ಕೊಂಡಾದ್ಮೇಲೆ ನೋಡಿರಿ, ಲಾಕ್ ಮಾಡ್ಕೊಂಡಾದ್ಮೇಲೆ 3 ಸಿಂಗಲ್ ಕ್ರೋಶ ಹಾಕಬೇಕು. ಹಾಕಿದ್ಮೇಲೆ 3 ಸಿಂಗಲ್ ಕ್ರೋಶ ಹಾಕಿದ್ಮೇಲೆ ಮತ್ತು ಇಲ್ಲಿ ನಾವು 8 ಚೈನ್ಸನ್ನು ನಾವು ತಗೊಳ್ಬೇಕು. 8 ಚೈನ್ಸ್ ಹಾಕಬೇಕು ನೋಡಿರಿ. 5 6 7 7 8 8 ಆದಮೇಲೆ ಅದನ್ನು ಎಲ್ಲಿಗೆ ಬರುತ್ತೆ ಅಲ್ಲಿಗಲ್ಲ, ಒಂದು ಸ್ವಲ್ಪ ಒಳಗಡೆ ಅಂದರೆ ಯು ಶೇಪ್ ಹಂಗೆ ಹಾಕ್ಕೊಳ್ಬೇಕು, ಲಾಕ್ ಮಾಡ್ಕೋಬೇಕು. ಒಂದು ಸಿಂಗಲ್ ಕ್ರೋಶ ಹಾಕಿ, ಸಿಂಗಲ್ ಕ್ರೋಶ ಆದಮೇಲೆ ಮತ್ತೆ 5 ಸಿಂಗಲ್ ಕ್ರೋಶ ಹಾಕಬೇಕು. ಅಂದರೆ ಅದು ನಾವು ಏನು ಫಸ್ಟ್ ಲಾಕ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹಿಡಿದು 5 ಚೈನ್ಸ್ ಹಾಕಬೇಕು. ಅದಾದಮೇಲೆ 8 ಚೈನ್ಸ್ ಹಾಕಬೇಕು. 8 ಚೈನ್ಸ್ ಹಾಕಿ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಹಾಕೋದಲ್ಲ, ಅದನ್ನು ಯು ಶೇಪ್ ಅಂದರೆ ಸ್ವಲ್ಪ ಒಳಗೆ ಹಾಕಿ ಲಾಕ್ ಮಾಡ್ಕೊಳ್ಬೇಕು. ನೋಡಿರಿ, ಸಿಂಗಲ್ ಕ್ರೋಶ ಹಾಕ್ಕೊಂಡೆ ನಾನು. ಸಿಂಗಲ್ ಕ್ರೋಶ ಹಾಕಿ ಮತ್ತು 5 ಸಿಂಗಲ್ ಕ್ರೋಶ ನೋಡಿರಿ, 2, 3, 4 ಮತ್ತು 5. ನೋಡಿರಿ, ಮತ್ತು 5 ಸಿಂಗಲ್ ಕ್ರೋಶ ಆದಮೇಲೆ ಮತ್ತೆ ನೋಡಿರಿ, ಸಿಂಗಲ್ ಕ್ರೋಶ ಆದಮೇಲೆ ಮತ್ತೆ 8 chains, 1 2 3 4 5 6 7 8. ಆವಾಗಲೇ ಹೇಳಿದ್ನಲ್ಲ 8, ಅದನ್ನು ಸ್ವಲ್ಪ ಒಳಗೆ ಹಾಕ್ಕೊಳ್ಬೇಕು, ಅಂದರೆ ಯು ಶೇಪ್ ಒಳಗೆ ಹಾಕಿ ಲಾಕ್ ಮಾಡಿಕೊಂಡು ಒಂದು ಸಿಂಗಲ್ ಕ್ರೋಶ ಮಾಡಿಕೊಂಡು ನೆಕ್ಸ್ಟ್ 5 ಸಿಂಗಲ್ ಕ್ರೋಶ ಆದಮೇಲೆ ಮತ್ತೆ 5 ಚೈನ್ ಹಾಕಬೇಕು. 5 ಚೈನ್ ಅಂದರೆ ಕುಚ್ಚು ಹಾಕ್ಕೊಳಕ್ಕೆ 5 ಚೈನು ಮತ್ತು 8 ಚೈನ್ಸನ್ನು 3 ಸಾರಿ ಹಾಕ್ಕೊಳ್ಬೇಕು. ನೋಡಿರಿ, ಇದು ಒಂದು ಆರ್ಚನ್ನು ನೀವು ನೋಡ್ಕೊಂಡು ಇಟ್ಕೊಂಡ್ಬಿಟ್ರೆ ನಿಮಗೆ ಹಾಕ್ಕೊಳ್ಳಿಕ್ಕೆ ಈಸಿ ಆಗ್ತದೆ. ಅಂದರೆ ನೋಟ್ಬುಕ್ ಒಳಗೆ ಬರ್ಕೊಂಡು ಇಟ್ಕೊಂಡ್ರೆ ಇನ್ನೂ ಈಸಿ ಆಗುತ್ತೆ, ಯಾಕಂದರೆ ಇದು ಟಫ್ ಅದ ಸ್ವಲ್ಪ, ಹಾಗಾಗಿ ಕನ್ಫ್ಯೂಸ್ ಆಗೋದು ಭಾಳ ಆಗ್ತದೆ ಅದ್ರ ಸಂಬಂಧ. ನೋಡಿರಿ, ಇದು ನೆಕ್ಸ್ಟ್ ಸ್ಟೆಪ್ಪು. ಮತ್ತು ನಾ ಅದ್ರ ಮೇಲೆ ಲಾಕ್ ಮಾಡ್ಕೊಳಿಕತ್ತೀವಿ. ನಾವೇನು ಸಿಂಗಲ್ ಕ್ರೋಶ ಹಾಕ್ಕೊಂಡಿರ್ತೀವಲ್ಲ ಅದ್ರ ಮೇಲೆ ನಾವು ಲಾಕ್ ಮಾಡ್ಕೊಳ್ಳೋದು. ಲಾಕ್ ಮಾಡಿಕೊಂಡು ಮತ್ತು 5 ಚೈನ್ಸ್. ನಾನು ಇನ್ನೊಂದು ಸಾರಿ ಲಾಕ್ ಮಾಡಿಕೊಂಡೆ, ಲಾಕ್ ಮಾಡ್ಕೊಳ್ಳಿಕತ್ತೀನಿ. ನೀವು ಬೇಕಾದರೆ ಒನ್ ಟೈಮ್ ಲಾಕ್ ಮಾಡಿಕೊಂಡ್ರೂ ನಡೀತದೆ. ಲಾಕ್ ಮಾಡ್ಕೊಂಡಿದ್ದಾದಮೇಲೆ 5 ಚೈನ್ಸ್, 1 2 3 4 5. ಅದ್ರ ಮೇಲೆ ಏನು ನಾವು ಮೊದಲು ಲಾಕ್ ಮಾಡ್ಕೊಂಡಿರ್ತೀವಲ್ಲ, ಒಂದು ಸಿಂಗಲ್ ಕ್ರೋಶ ಹಾಕಿರ್ತೀವಲ್ಲ, ಅಲ್ಲಿ ನಾವು ಮತ್ತೆ ಲಾಕ್ ಮಾಡ್ಕೊಳ್ಬೇಕು. ಲಾಕ್ ಮಾಡಿಕೊಂಡು ಮತ್ತೆ 5 ಚೈನ್ಸ್, 2 3 4 5. ಮತ್ತು ಅದನ್ನು ನಾವು ಎಲ್ಲಿ ಲಾಕ್ ಮಾಡ್ಕೊಂಡಿರ್ತೀವಿ ಅಲ್ಲಿ ಲಾಕ್ ಮಾಡ್ಕೊಳ್ಬೇಕು. ಫಸ್ಟ್ ಏನು ಹಾಕಿರ್ತೀವಲ್ಲ ಆ ಲಾಕ್ ಒಳಗಡೆನೆ ಲಾಕ್ ಮಾಡ್ಕೋಬೇಕು. ನೋಡಿರಿ, ಅದೇನು ನಾವು 3 ಸಿಂಗಲ್ ಕ್ರೋಶ ಹಾಕ್ಕೊಂಡಿರ್ತೀವಲ್ಲ ಅದ್ರೊಳಗೆ ಫಸ್ಟ್ ಲಾಕ್ ಒಳಗೆ ಹಾಕಿ ನಾವು ಒಂದು ಸಿಂಗಲ್ ಕ್ರೋಶನ ಮಾಡ್ಕೊಳ್ಬೇಕು. ನೋಡಿರಿ, ನೆಕ್ಸ್ಟು ಒಂದು ಸೂಜಿ ಮೇಲೆ ಒಂದು ದಾರ ತಗೊಂಡು ಆ ದಾರದಿಂದ 3 ದಾರ ಆಗ್ತಾವೆ, 3 ದಾರದಿಂದ ಒಂದನ್ನು 3 ಒಳಗಿಂದ ಒಂದು ಮಾಡ್ಕೊಳ್ಬೇಕು, ಅಂದರೆ ಹಾಫ್ ಕ್ರೋಶ. ನೀವು ಬೇಕಂದ್ರೆ ಸಿಂಗಲ್ ಕ್ರೋಶನೂ ಹಾಕ್ಕೊಳ್ಬೋದು, ಆದ್ರೆ ಇದಕ್ಕೆ ಸ್ವಲ್ಪ ಈ ಡಿಸೈನಿಗೆ ಸ್ವಲ್ಪ ಶಾರ್ಟ್ ಹಾಕಿದರೆ ಚಲೋ ಇರ್ತದೆ. ಈ ಥರ ನೋಡಿರಿ, ನಾವು 12 ಹಾಫ್ ಕ್ರೋಶನ ಹಾಕ್ಕೊಳ್ಬೇಕು.
ನೋಡ್ರಿ, ನಾವು ಫಸ್ಟ್ ಸೂಜಿ ಮೇಲೊಂದು ದಾರ ಅದ್ರೊಳಗೆ ತಗೊಂಡು ಮತ್ತೆ ಒಂದು ತಗೊಂಡು ಮತ್ತೆ ಮೂರರಿಂದ ಒಂದು ಮಾಡ್ಕೊಳ್ಳೋದು. ಸೂಜಿ ಮೇಲೆ ದಾರ, ಅದಾದಮೇಲೆ ಆ ಚೈನ್ ಒಳಗೆ ಹಾಕಿ ಮೂರರೊಳಗಿಂದ ಒಂದು ಮಾಡ್ಕೊಳ್ಳೋದು. ಇದೇ ಥರ ನಾವು 12 ಕ್ರೋಶ ಹಾಫ್ ಕ್ರೋಶನ ಹಾಕ್ಕೊಳ್ಬೇಕು. ನೋಡಿರಿ, 12 ಹಾಫ್ ಕ್ರೋಶ ಆಯಿತು. ಅದಾದಮೇಲೆ 5 ಸಿಂಗಲ್ ಕ್ರೋಶ ಏನು ಹಾಕಿರ್ತೀವಲ್ಲ ಅದರೊಳಗಿಂದ ಲಾಕ್ ಮಾಡಿಕೊಂಡು ಅದೇ ಥರ, ಅಂದರೆ ಈಗೇನು 8 ಚೈನಿಗೆ ಹಾಕಿದ್ವಲ್ಲ ನಾವು ಹಾಫ್ ಕ್ರೋಶನ, ಆ ರೀತಿ 12 ಅಂದರೆ 3 8 ಚೈನ್ಸಿಗೆ 12 ಹಾಫ್ ಕ್ರೋಶನ ಹಾಕ್ಕೊಂಡು ಹೋಗಬೇಕು. ನೋಡಿರಿ, ಅದು ಎಲ್ಲ ಆದಮೇಲೆ ನಾವು ಇಲ್ಲಿ ಮತ್ತೆ ಒಂದು ಲಾಕ್ ಮಾಡಿಕೊಂಡು 5 ಚೈನ್ಸಿಗೆ ಮತ್ತು 5 ಚೈನ್ಸ್ ಹಾಕ್ಕೊಂಡು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಹಾಕ್ಕೊಂಡು ನೆಕ್ಸ್ಟ್ ಲಾಕ್ ಮಾಡ್ಕೊಳ್ಬೇಕು. ಲಾಕ್ ಮಾಡಿಕೊಂಡು ಇದು ಇನ್ನೊಂದು ಏನಾದಲ್ಲ ಅದಕ್ಕೂ 5 ಚೈನ್ಸ್ ಹಾಕಿ ಲಾಕ್ ಮಾಡ್ಕೊಳ್ಳೋದು. 5 ಚೈನ್ಸ್ 5 ಎಲ್ಲಿ ಬರುತ್ತೋ ಅಲ್ಲಿ 5 ಚೈನ್ಸ್ ಹಾಕಿನೇ ಲಾಕ್ ಮಾಡ್ಕೊಳ್ಳೋದು. ಅಲ್ಲಿ ಏನು ಡಿಸೈನ್ಸ್ ಇಲ್ಲ, ಅದು ಕುಚ್ಚು ಹಾಕ್ಲಿಕ್ಕೆ ಅಂಥೇಳಿ 5 ಚೈನ್ಸ್ ಹಾಕೋದು.
ನೋಡ್ರಿ, ನೆಕ್ಸ್ಟ್ ಒಂದು ಫಸ್ಟ್ ಏನು ಸಿಂಗಲ್ ಕ್ರೋಶ ಹಾಕ್ಕೊಂಡಿರ್ತೀವಲ್ಲ ನಾವು, ಫಸ್ಟ್ ಏನು ಒಂದು ಆರ್ಚ್ ಮಾಡ್ಕೊಂಡಿರ್ತೀವಿ, ಅದ್ರೊಳಗೆ ಲಾಕ್ ಮಾಡಿಕೊಂಡು ಮತ್ತು 3 ಚೈನ್ಸ್ ಹಾಕಿ, ಮತ್ತು ಏನು ಲಾಕ್ ಮಾಡ್ಕೊಂಡಿರ್ತೀವಲ್ಲ ಅದೇ ಲಾಕ್ ಒಳಗೇ ಮತ್ತೊಂದು ಲಾಕ್ ಮಾಡ್ಕೊಳ್ಳೋದು. ಅದು ಫ್ಲವರ್ ಡಿಸೈನ್ ಬರ್ತದೆ. ನಿಮ್ಗೆ ತೋರಿಸ್ತೀನಿ ನಾನು ನಿಮ್ಗೆ. ನೋಡಿರಿ, 1 ಲಾಕ್ ಮಾಡ್ಕೊಂಡಾದ್ಮೇಲೆ 3 ಚೈನ್ ಹಾಕ್ಕೊಳ್ಳೋದು. 1 2 3 ಹಾಕಿ ಮತ್ತದು ಎಲ್ಲಿಗೆ ಬರ್ತದೆ ಅಲ್ಲಿಗೆ ನೋಡಿಕೊಂಡು, ಅಂದರೆ ನಾವು ಏನು ಫಸ್ಟ್ ಲಾಕ್ ಮಾಡ್ಕೊಂಡಿರ್ತೀವಲ್ಲ ಅಲ್ಲಿ ಮತ್ತೆ ಒಂದು ಸಿಂಗಲ್ ಕ್ರೋಶ ಹಾಕ್ಕೊಳ್ಳೋದು. ಸೇಮ್ ಇದೇ ಥರ ಹಾಕ್ಕೊಂಡು ಫುಲ್ ಫ್ಲವರ್ಸ್ ಹಾಕ್ಬಿಡ್ಬೇಕು. ನೋಡಿರಿ, ಲಾಕ್ ಮಾಡಿಕೊಂಡೆ ಸಿಂಗಲ್ ಕ್ರೋಶ ಮಾಡಿಕೊಂಡು ನೋಡಿರಿ ಈ ಥರ ಬರ್ತದೆ. ನೋಡಿರಿ, 3 ಚೈನ್ ಹಾಕ್ಕೊಳ್ಳಿಕತ್ತೀನಿ. ಲಾಕ್ ಮಾಡಿಕೊಂಡು 3 ಚೈನ್ ಹಾಕಿ ಅದು ಎಲ್ಲಿ ಲಾಕ್ ಮಾಡ್ಕೊಂಡಿರ್ತೀವಿ ಅಲ್ಲಿ ಲಾಕ್ ಮಾಡ್ಕೊಳ್ಳೋದು. ಅರ್ಥ ಆಗ್ಲಿಕ್ಕತ್ತದ ಅಂತ ಅನ್ಕೋತೀನಿ. ಭಾಳ ಟಫ್ ಅದ ಇದು ಸ್ವಲ್ಪ. ಬಟ್ ಒಂದು ಸರಿ ನೋಡ್ಕೊಂಡ್ಬಿಟ್ರೆ, ಒಂದು ಸರಿ ನೀವು ಇದು ಮಾಡಿಕೊಂಡ್ರೆ ಭಾಳ ಈಸಿ ಅದ. ಫಸ್ಟ್ ಹಾಕೋರಿಗೆ ಸ್ವಲ್ಪ ಕಷ್ಟ ಅನ್ನಿಸ್ಬಹುದು. ನೋಡಿರಿ, ಇದನ್ನೇ ಫುಲ್ 8 ಚೈನ್ಸಿಗೆ ಏನು ಬರ್ತದಲ್ಲ ಅಲ್ಲಿ ಅಷ್ಟು ಇದೇ ಥರ ಕಂಪ್ಲೀಟ್ ಮಾಡ್ಕೊಳ್ಬೇಕು ನಾವು.
ನೋಡಿರಿ, ಈ ಥರ ಮಾಡಿಕೊಂಡು ನಾನು ನಿಮ್ಗೆ ಅಷ್ಟು ಡಿಸೈನ್ ಹಾಕಿ ಕುಚ್ಚು ಹಾಕಿ ನೆಕ್ಸ್ಟ್ ಫೈನಲ್ ಲುಕ್ ಹೆಂಗೆ ಬರುತ್ತೆ ಅಂಥೇಳಿ ನಿಮಗೆ ತೋರಿಸ್ತೀನಿ. ನೋಡಿರಿ, ಡಿಸೈನ್ ಹಿಂಗೆ ಬಂತು. ನೀವು ಬೇಕಂದರೆ ಒಂದೇ ಕಲರ್ ದಾರನೂ ಹಾಕ್ಕೊಳ್ಬೋದು. ನಾನಿಲ್ಲಿ ಎರಡೂ ಮ್ಯಾಚ್ ಮಾಡಿಕೊಂಡು ಹಾಕ್ಕೊಂಡಿನಿ. ನೀವು ಅದು ಬೀಡ್ಸ್ನ ಕೆಳಗೆ ಹಾಕಿನಲ್ಲ, ಆ ಬೀಡ್ಸ್ ಬೇಕಂದ್ರೂ ಹಾಕ್ಕೊಳ್ಬೋದು, ಇಲ್ಲಾಂದ್ರೂ ಇಲ್ಲ, ಅದು ನಿಮ್ಮ ಚಾಯ್ಸ್. ನೋಡಿರಿ ಎಷ್ಟು ಚಂದ ಬಂದದ.